ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಸಂಚಿಕೆ ಶುರುವಿನಲ್ಲಿ ಮನೋಜ ಎಷ್ಟೇ ನಿದ್ದೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ನಿದ್ದೆ ಬರ್ತಿರಲ್ಲ. ಛೇ, ಕಣ್ ಮುಚ್ಚಿದ್ರು ಈ ನಿಂಬೆ ಎಣ್ಣೆ ಕಣ್ಮುಂದೆ ಬರ್ತಿದೆ, ಏನಪ್ಪಾ ಮಾಡೋದು ಅಂತ ಒದ್ದಾಡ್ತಿರ್ತಾನೆ ಮನೋಜ. ಅಯ್ಯೋ, ಬೆಳಗ್ಗೆ ಆಗೋಷ್ಟೊತ್ತಿಗೆ ಬಾಯಿಗೆ ಏನಾದ್ರೂ ಆಗೋಗ್ಬಿಟ್ರೆ, ಇಲ್ಲ ಆಲ್ರೆಡಿ ಏನಾದ್ರೂ ಆಗ್ಬಿಡ್ತಾ ಅಂತ ಮನೋಜ ಹೋಗಿ ಕನ್ನಡಿನ ನೋಡ್ಕೋತಿರ್ತಾನೆ. ಅಯ್ಯೋ, ನೋಡಿದ್ರೆ ಅದೇ ರೀತಿ ಕಾಣಿಸ್ತಿದ್ಯಲ್ಲ ಅಂತ ಎದುರ್ಕೊಂಡು ಹೋಗಿ ರೋಹಿಣಿ ಎಬ್ಬಿಸ್ತಾನೆ ಮನೋಜ. ರೋಹಿಣಿ, ಏ ರೋಹಿಣಿ, ಎದ್ದೇಳು ರೋಹಿಣಿ ಅಂತ ಮನೋಜ ಹೇಳಿದಾಗ, ಏನ್ ಮನೋಜ್ ಅವರೇ ನಿಮ್ದು, ನನಗ್ ನಿದ್ದೆ ಬರ್ತಿದೆ ಅಂತ ರೋಹಿಣಿ ಹೇಳಿದಾಗ, ನೋಡು ಈ ಬಾಯಿ ನೋಡು ತಿರುಗ್ಬಿಟ್ಟಿದ್ಯಾ ಅಂತ ಮನೋಜ ಕೇಳ್ತಾನೆ. ಏನ್ ಮನೋಜ್ ಅವರೇ, ಏನ್ ನಿಮ್ಗೆ ಇವಾಗ ಬಂದಿರೋ ತೊಂದ್ರೆ ಅಂತ ರೋಹಿಣಿ ಕೇಳ್ತಾಳೆ. ನೋಡು ರೋಹಿಣಿ, ಸರಿಯಾಗಿ ನೋಡು, ಬಾಯಿ ಏನಾದ್ರೂ ಸೈಡ್ ಹೊರಟೋಗ್ಬಿಟ್ಟಿದ್ಯಾ, ಒಂದ್ ಸ್ವಲ್ಪ ನೋಡು ರೋಹಿಣಿ ಅಂತ ಮನೋಜ ಕೇಳಿದಾಗ, ಮನೋಜ್ ಅವರೇ ಇದುವರೆಗೂ ನಾಲ್ಕೈದ್ ಸರಿ ಕೇಳಿ ನನ್ನನ್ನ ಇರಿಟೇಟ್ ಮಾಡಿದೀರಾ ನೋಡಿ, ನಾಳೆ ನನ್ಗೆ ಎರಡ್ ಮೂರ್ ಕ್ಲೈಂಟ್ಸ್ ಗಳನ್ನ ನೋಡೋದಿದೆ, ದಯವಿಟ್ಟು ನನ್ಗೆ ಮಲ್ಕೊಳ್ಳೋದಕ್ ಬಿಡ್ತೀರಾ ಅಂತ ರೋಹಿಣಿ ಕೇಳ್ತಾಳೆ. ಹ್ಮ್, ಏನ್ ಮಾಡ್ಲಿ ರೋಹಿಣಿ, ನನ್ ನಿಜವಾಗ್ಲೂ ನಿದ್ದೆನೆ ಬರ್ತಿಲ್ಲ ರೋಹಿಣಿ, ಎಲ್ಲಿ ನಿದ್ದೆ ಮಾಡ್ಬೇಕಾದ್ರೆ ಬಾಯಿ ಸೊಟ್ಟ ಆಗ್ಬಿಡುತ್ತೋ ಅಂತ ಭಯ ಆಗ್ತಿದೆ ಅಂತ ಮನೋಜ ಹೇಳ್ತಾನೆ. ಇದನ್ನೆಲ್ಲ ಆ ಒಡವೆನ ತಗೊಂಡೋಗೋದಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು. ನಿಮ್ ತಮ್ಮ ಒಳ್ಳೆ ಲೂಸ್ ಲೂಸ್ ಆಗಿ ಆಡ್ತಿದ್ದಾನೆ ಅಂತಂದ್ರೆ ನೀವು ಅದನ್ನ ನಂಬ್ಕೊಂಡ್ ಬಂದು ನನ್ ನಿದ್ದೆ ಯಾಕ್ರಿ ಹಾಳ್ ಮಾಡ್ತಿದ್ದೀರಾ? ನೋಡಿ, ನೀವ್ ಈ ರೀತಿ ಭಯದಿಂದ ಒದ್ದಾಡ್ಲಿ ಅಂತಾನೆ ಅವ್ನ್ ನಿಂಬೆ ಹಣ್ಣನ್ನ ತಗೊಂಡ್ ಬಂದ್ ಇಟ್ಟಿರೋದು. ನೀವ್ ಆಡ್ತಾರ ಆಟ ನೋಡಿದ್ರೆ ನೀವಾಗ ನೀವೇ ಹೋಗಿ ಎಲ್ಲಾ ವಿಷಯನ ಅವನ ಹತ್ರ ಹೇಳೋ ರೀತಿ ಕಾಣಿಸ್ತಿದೆ. ಸರಿ, ಇದಕ್ಕೂ ಮೇಲೆ ನಿಮ್ಗಿನ್ನೂ ಭಯ ಆಗ್ತಿದೆ ಅಂತಂದ್ರೆ ನೀವೇ ಹೋಗಿ ಅವ್ರ ಹತ್ರ ಎಲ್ಲಾ ನಿಜಾನೇ ಹೇಳ್ಬಿಡಿ ಅಂತ ರೋಹಿಣಿ ಹೇಳ್ದಾಗ, ಹ್ಮ್ ನನಗ್ ಭಯ ಆಗ್ತಿದೆ ರೋಹಿಣಿ, ಹೌದು ಒಂದೇ ಒಂದ್ಸಲಿ ನನ್ ಮುಖ ನೋಡು ಅಂತ ಮನೋಜ ಹೇಳ್ತಾನೆ. ಏ ಮನೋಜ್ ಅವ್ರೆ, ನಾನು ಅವಾಗಿಂದ ಹೇಳ್ತಿಲ್ವಾ ನಿಮ್ಗೇನು ಆಗಿಲ್ಲ ಅಂತ, ಇದಕ್ಕೂ ಮೇಲೆ ಏನಾದ್ರೂ ಬೇಕು ಅಂತಂದ್ರೆ ಹೋಗಿ ಕನ್ನಡಿ ನೋಡ್ಕೊ ಹೋಗಿ. ಇನ್ನೊಂದ್ಸಲಿ ಬಂದು ನನ್ನನ್ನ ಎಬ್ಬಿಸಿದ್ರಿ ಅಂತ ಅನ್ಕೊಳ್ಳಿ, ನಿಮ್ಗೆ ಬಾಯಿ ತಿರ್ಗೋದಿಕ್ಕೆ ಆ ನಿಂಬೆ ಹಣ್ಣ್ ಬೇಕಾಗಿಲ್ಲ, ನಾನೇ ಒಂದ್ ಗುದ್ದಿ ಮೂತಿನ ತಿರ್ಗಿಸ್ಬಿಡ್ತೀನಿ, ಸುಮ್ನೆ ಇವಾಗ ಇಲ್ಲಿಂದ ಎದ್ದು ಹೋದ್ರೆ ಸರಿ ಅಂತ ರೋಹಿಣಿ ಹೇಳ್ತಾಳೆ. ಆ ರೀತಿ ಹೇಳಿ ಮಲ್ಕೋತಾಳೆ ಮತ್ತೆ ರೋಹಿಣಿ. ರೋಹಿಣಿ, ನನಗೋಸ್ಕರ ಒಂದೇ ಒಂದ್ಸಲಿ ನೋಡು ಅಂತ ಮನೋಜ ಹೇಳ್ಬೇಕಾದ್ರೆ, ಮನೋಜ್ ಅವ್ರೆ ನಾನ್ ಹೇಳ್ದೆ ತಾನೆ ಇಲ್ಲಿಂದ ಎದ್ದು ಹೋಗಿ ಅಂತ ಅಂತ ರೋಹಿಣಿ ಕೋಪ ಮಾಡ್ಕೋತಾಳೆ. ರೋಹಿಣಿಗೆ ಎದುರಿ ಮನೋಜ ಆಚೆಗ್ ಬಂದ್ಬಿಡ್ತಾನೆ. ರೂಮಿಂದ ಆಚೆಗ್ ಬಂದು ದೇವ್ರ ಮನೆ ಹತ್ರ ಇರೋ ನಿಂಬೆ ಹಣ್ಣನ್ನೇ ನೋಡ್ತಾ ಇರ್ತಾನೆ. ಅವನ್ ಹಿಂದೆನೆ ಶಾಂತಿನೂ ಬಂದು ನಿಂತ್ಕೊಂಡು ನೋಡ್ತಿರ್ತಾಳೆ. ನಿಧಾನಕ್ಕೆ ಮನೋಜನ್ ಮೇಲೆ ಕೈ ಇಟ್ಟಾಗ ಮನೋಜ ಬೆಚ್ಚಿ ಬೀಳ್ತಾನೆ. ಏಯ್, ಯಾಕೋ ಹಿಂಗ್ ಕಿಚ್ಕೋತಿದ್ಯಾ? ಆ ಸೂರ್ಯ ಮತ್ತೆ ಮೀನಾ ಇಬ್ರು ಎದ್ದು ಬಿಡ್ತಾರ್ ಕಣೋ ಯಾಕೋ ಯಾಕೋ ರೀತಿ ಕಿರಿಸ್ದೆ ಅಂತ ಶಾಂತಿ ಕೇಳಿದಾಗ, ಅಮ್ಮ ನಾನಿವಾಗ ಇದರಿಂದ ಭಯ ಪಟ್ಟಿರೋ ಸಾಲ್ದು ಅಂತ ನೀನ್ ಯಾಕಮ್ಮ ನನ್ನನ್ನ ಭಯ ಪಡಿಸ್ತಿದ್ಯಾ? ಅವ್ರು ಅವಾಗ್ಲೇನೆ ಆಚೆ ಹೋಗಿ ಮಲ್ಕೊಂಡ್ರು, ನನಗೆ ನಿದ್ದೆ ಬರ್ದೆ ಒದ್ದಾಡ್ತಾ ಇದ್ದೀನಿ ಅಂತ ಮನೋಜ ಹೇಳ್ದಾಗ, ಲವ್ ನನಗೂ ನಿದ್ದೆನೆ ಬರ್ತಿಲ್ಲ ಕಣೋ, ಲವ್ ಒಂದೇ ಒಂದ್ಸಲಿ ನಿನ್ ಮುಖ ನೋಡೋ ಮನೋಜ, ನನ್ ಮೂತಿನ ಏನಾದ್ರೂ ತಿರ್ಕೊಂಡಿದ್ಯೇನೋ ಅಂತ ಶಾಂತಿ ಕೇಳಿದಾಗ ಮನೋಜ ಶಾಂತಿ ಮುಖನ ನೋಡಿ, ಅದೆಲ್ಲ ಏನು ಇಲ್ಲಮ್ಮ, ಸರಿಯಾಗೇ ಇದೆ ಅಮ್ಮ, ನನ್ ಮುಖ ಏನಾದ್ರೂ ತಿರ್ಕೊಂಡಿದ್ಯಾ ನೀನು ನೋಡಮ್ಮ ಅಂತ ಮನೋಜ ಕೇಳ್ತಾನೆ. ಇಲ್ಲ ಕಣೋ, ಎಲ್ಲ ಸರಿಯಾಗೇ ಇದೆ ಅಂತ ಶಾಂತಿ ಹೇಳಿದಾಗ, ಅಮ್ಮ ಇಲ್ಲೆಲ್ಲ ನೋವ್ತಿದೆ ಅಮ್ಮ ಅಂತ ತನ್ ಕೆನ್ನೆನೆಲ್ಲ ಹಿಡಿದು ತೋರಿಸ್ತಾನೆ ಅಂತ ತನ್ ಕೆನ್ನೆನೆಲ್ಲ ಹಿಡಿದು ತೋರಿಸ್ತಾನೆ ಮನೋಜ. ನಿನ್ಗೇನಾದ್ರೂ ಆತರ ಆಗ್ತಿದ್ಯಾ ಅಮ್ಮ ಅಂತ ಮನೋಜ ಕೇಳಿದಾಗ, ಇಲ್ಲ ಕಣೋ, ನನ್ಗೇನೋ ಆ ರೀತಿ ಆಗ್ತಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಎಲ್ಲ ಎಲ್ಲ ನಿನ್ನಿಂದಾನೇ ಕಣೋ ಆಗಿದ್ದು, ನೀನ್ ದುಡ್ಡನ್ನ ಕಳ್ಕೊಂಡ್ ಬಂದು ಯಾಮಾರಿ ಎಲ್ಲ ನನ್ ತಲೆ ಮೇಲೆ ಕಟ್ಬಿಟ್ಟೆ, ನಿನ್ನಿಂದ ನನಗೂ ಈ ರೀತಿ ಪರಿಸ್ಥಿತಿ ಬಂತು ಅಂತ ಶಾಂತಿ ಬೈಬೇಕಾದ್ರೆ ನನಗ್ ಭಯ ಆಗ್ತಿದೆ ಅಮ್ಮ. ಒಂದ್ ವೇಳೆ ಆ ಸೂರ್ಯ ಹೇಳ್ದಂಗೆ ಬೆಳಗ್ಗೆ ಅಷ್ಟ್ರಲ್ಲಿ ಮೂತಿ ತಿರುಗ್ಬಿಟ್ರೆ ಏನಮ್ಮ ಮಾಡೋದು, ಸಿಕ್ಕಾಕೊಂಡ್ರು ಪರವಾಗಿಲ್ಲ, ಆದ್ರೆ ನನ್ ಮುಖದ ಅಂದನೇ ಹೊರಟೋಗುತ್ತಮ್ಮ ಅಂತ ಮನೋಜ ಹೇಳ್ದಾಗ, ಓ ಹಾಗಾದ್ರೆ ನನಗ್ ಮಾತ್ರ ಮೂತಿ ತಿರುಗಿದ್ರೆ ನಿನಗ್ ಓಕೆನಾ, ನಾನು ಅದೇ ಭಯದಲ್ಲಿ ಸಾಯ್ತಾ ಇದೀನಿ ಕಣೋ ಅಂತ ಶಾಂತಿ ಹೇಳ್ದಾಗ, ಅಮ್ಮ ಒಂದು ಆ ನಿಂಬೆಹಣ್ಣಿಂದ ಏನಾದ್ರೂ ಆಗ್ಬೇಕು, ಇಲ್ಲ ನಾನ್ ಭಯ ಪಟ್ಟು ಭಯ ಪಟ್ಟು ಅದೇ ಭಯದಲ್ಲೇ ನನಗೆ ಏನಾದ್ರೂ ಆಗೋಗ್ಬಿಡುತ್ತಮ್ಮ, ಹ್ಮ್ ಏನ್ ಮಾಡೋದಮ್ಮ, ಎಲ್ಲ ನಿಜಾನು ಹೋಗಿ ಹೇಳ್ಬಿಡೋದಾ ಅಂತ ಮನೋಜ ಹೇಳ್ದಾಗ, ಹೇಳ್ಬಿಟ್ಟು ಇಬ್ರು ಸೇರಿ ಮನೆ ಬಿಟ್ಟು ಹಂಗೆ ಹೊರಟೋಗ್ಬಿಡಣ್ವಾ? ಏ ಮುಟ್ಟಾಳ ಮುಟ್ಟಾಳ ಅಂತ ಆಡ್ತಿಯಲ್ಲ ಒಂದೊಂದ್ಸಲಿ, ಅದಕ್ಕೋಸ್ಕರ ನೀನು ನಾವ್ ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದು ಅಂತ ಶಾಂತಿ ಕೇಳಿದಾಗ, ಬೇರೆ ಏನಮ್ಮ ಮಾಡಕ್ಕಾಗತ್ತೆ ಅಂತ ಮನೋಜ ಕೇಳ್ತಾನೆ. ನಮ್ಮಿಂದ ಏನು ಮಾಡಕ್ಕಾಗೋದಿಲ್ಲ ಕಣೋ, ಆದ್ರೆ ಈ ಕಸ್ತೂರಿಗೆ ಈ ಜ್ಯೋತಿಷ್ಯ ಈ ಶಾಸ್ತ್ರ ನೋಡೋರು ಅವರೆಲ್ಲ ಗೊತ್ತಿದಾರ್ ಕಣೋ, ಅವಳ ಹತ್ರ ಕೇಳಿದ್ರೆ ಖಂಡಿತ ಐಡಿಯಾ ಕೊಡ್ತಾಳೆ, ನಾನು ಅವಳ ಹತ್ರ ಕೇಳ್ತೀನಿ ಅಂತ ಶಾಂತಿ ಹೋಗಿ ಕಸ್ತೂರಿ ಅವ್ರಿಗೆ ಕಾಲ್ ಮಾಡ್ತಾಳೆ. ಏನಿದು, ಈ ಶಾಂತಿ ಯಾಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಿದ್ದಾಳೆ ಅಂತ ಕಸ್ತೂರಿ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಯಾಕೆ ಶಾಂತಿ, ಏನಾಯ್ತೆ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ಯಾ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಏ ಕಸ್ತೂರಿ, ಒಂದು ದೊಡ್ಡ ಸಮಸ್ಯೆ ಸಿಕ್ಕಾಕೊಂಡಿದೀವಿ ಕಣೆ, ಹೇಗಾದ್ರೂ ಮಾಡಿ ನೀನೇ ನಮ್ಮನ್ ಕಾಪಾಡ್ಬೇಕು ಕಣೆ ಅಂತ ಶಾಂತಿ ಹೇಳಿದಾಗ, ಯಾಕೆ ಏನಾಯ್ತು, ಮನೇಲಿ ಏನಾದ್ರೂ ಯಾರಿಗಾದ್ರೂ ಆಗ್ತೀನಿ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಅಯ್ಯೋ ಯಾರಿಗೂ ಏನೂ ಆಗಿಲ್ಲ ಕಣೆ, ನಮ್ಗೆ ಏನಾದ್ರೂ ಆಗತ್ತೆ ಅಂತ ಒಂದೊಂದು ನಿಮಿಷದಲ್ಲೂ ಭಯದಲ್ಲಿ ನಡುಗಿ ಸಾಯ್ತಾ ಇದೀವಿ ಕಣೆ ಅಂತ ಶಾಂತಿ ಹೇಳಿದಾಗ, ಸ್ವಲ್ಪ ಅರ್ಥ ಆಗೋ ರೀತಿ ಏನು ಅಂತ ಹೇಳೆ ಶಾಂತಿ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಈ ಮನೋಜನ್ಗೋಸ್ಕರ ಮೀನು ಒಡವೆನ ಕೊಟ್ಟೆ, ಈಗ ಅದ್ರಿಂದ ನನ್ ಬಾಯಿ ಎಲ್ ಬಿದ್ದು ಹೋಗುತ್ತೋ ಅಂತ ಭಯ ಆಗ್ತಿದೆ ಕಣೆ, ಅಂತ ಶಾಂತಿ ಹೇಳಿದಾಗ, ಯಾಕೆ ಆ ರೀತಿ ಹೇಳ್ತಿದ್ಯಾ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಈ ಸೂರ್ಯ ಯಾವ್ದೋ ಸ್ವಾಮೀಜಿ ಹತ್ರ ಹೋಗಿ ನಿಂಬೆ ಹಣ್ಣನ್ನ ಮಂತ್ರಿಸ್ಕೊಂಡು ತಗೊಂಡ್ ಬಂದಿಟ್ಟಿದ್ದಾನೆ ಕಣೆ. ಏನೋ ಅದಕ್ಕೆ ತುಂಬಾ ಶಕ್ತಿ ಇದೆಯಂತೆ ಕಣೆ. ಇಪ್ಪತ್ನಾಲ್ಕ್ ಗಂಟೆಲಿ ಒಡವೆನ ಬದಲಾಯಿಸಿರೋರ್ಗೆ ಮೂತಿ ತಿರುಗ್ಬಿಡುತ್ತಂತೆ ಕಣೆ ಅಂತ ಶಾಂತಿ ಹೇಳ್ಕೊಂಡು ಅಳ್ಬೇಕಾದ್ರೆ, ಅಯ್ಯಯ್ಯೋ ಹಾಗಾದ್ರೆ ನಿನ್ ಬಾಯಿ ತಿರುಗ್ಬಿಡ್ತೇನೆ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಅಯ್ಯೋ ನೀನ್ ಬೇರೆ, ಇದುವರೆಗೂ ಏನು ಆಗಿಲ್ಲ ಕಣೆ, ಆದ್ರೆ ಆ ರೀತಿ ಏನಾದ್ರೂ ಆಗ್ಬಿಡುತ್ತೇನೋ ಅಂತ ಭಯ ಆಗ್ತಿದೆ ಕಣೆ. ಇದನ್ನ ನಂಬೇಕಾವೋ ಬೇಡವೋ ಅನ್ನೋದೇ ಅರ್ಥ ಆಗ್ತಿಲ್ಲ ಕಣೆ. ಈ ರೀತಿ ಎಲ್ಲ ನಿಜವಾಗ್ಲೂ ನಡೆಯುತ್ತೇನೆ ಕಸ್ತೂರಿ ಅಂತ ಶಾಂತಿ ಕೇಳಿದಾಗ, ಡೌಟೇ ಬೇಡ ಕಣೆ, ಖಂಡಿತ ನಡೆದೇ ನಡೆಯುತ್ತೆ ಅಂತ ಕಸ್ತೂರಿ ಅವರು ಹೇಳಿದಾಗ, ಏನೇ ಕಸ್ತೂರಿ ಈ ರೀತಿ ಹೇಳ್ತಿದ್ಯಾ ಅಂತ ಶಾಂತಿ ಭಯ ಪಟ್ಕೋತಾಳೆ. ಹೌದು ಕಣೆ ಶಾಂತಿ, ನಿಜಾನೇ ಹೇಳ್ತಾ ಇರೋದು. ಇದೇ ರೀತಿ ನಾನು ತುಂಬಾ ಜನಕ್ಕಾಗಿರೋದನ್ನ ಕೇಳಿದೀನಿ ಕಣೆ, ನನಗ್ ಗೊತ್ತಿರೋರ್ಗೆ ನಡೆದಿದೆ. ಈ ತರ ಮಂತ್ರಿಸಿರೋದು ಯಾವ್ದಾದ್ರೂ ಮನೇಲಿ ಇದ್ದಿದ್ರೆ ಖಂಡಿತ ಈ ರಿಯಾಕ್ಷನ್ ಎಲ್ಲ ನಡ್ದೇ ನಡೆಯುತ್ತಂತೆ ಅಂತ ಕಸ್ತೂರಿ ಅವರು ಹೇಳಿದಾಗ ಅದನ್ನ ಕೇಳಿ ಶಾಂತಿಗೆ ಭಯ ಶುರುವಾಗುತ್ತೆ. ಹಾಗಿದ್ರೆ ಆ ಹಣ್ಣನ್ನ ತಗೊಂಡೋಗಿ ಆಚೆ ಬಿಸಾಕ್ಬಿಡ್ಲಾ ಅಂತ ಶಾಂತಿ ಕೇಳ್ತಾಳೆ. ಅಯ್ಯೋ ಆ ರೀತಿ ಏನಾದ್ರೂ ಮಾಡ್ಬಿಟ್ಟಿಯ ಕಣೆ, ಆಮೇಲೆ ಕೈಯು ಸೇರಿ ತಿರ್ಕೊಂಡ್ಬಿಡುತ್ತೆ ಅಂತ ಕಸ್ತೂರಿ ಅವರು ಹೇಳಿದಾಗ, ಅಯ್ಯಯ್ಯೋ ಆಮೇಲೆ ಏನೇ ಮಾಡೋದು ಈ ರೀತಿ ಆಗೋದ್ರೆ? ನನಗೂ ಮನೋಜನ್ಗೂ ನಿದ್ದೆನೆ ಬರ್ತಿಲ್ಲ ಕಣೆ, ಈ ಭಯದಲ್ಲಿ ನಮ್ಗೇನಾದ್ರೂ ಆಗ್ಬಿಡುತ್ತೇನೋ ಅಂತಾನೆ ಭಯ ಆಗ್ತಿದೆ ಕಣೆ. ಈಗ ನಾವೇನೇ ಮಾಡೋದು ಕಸ್ತೂರಿ ಹೇಳೆ ಅಂತ ಶಾಂತಿ ಹೇಳಿದಾಗ, ನೀನು ಭಯ ಪಡ್ಬೇಡ ಕಣೆ, ನನ್ಗ್ ಗೊತ್ತಿರೋ ಒಬ್ರು ಸ್ವಾಮೀಜಿ ಇದಾರೆ, ಅವ್ರನ್ನ ಬೆಳಗ್ಗೆನೆ ಹೋಗಿ ನೋಡೋಣ, ಬೆಳಗ್ಗೆನೆ ನೀನ್ ಬಂದ್ಬಿಡು, ಇದಕ್ಕೆ ಅವ್ರೇ ಏನಾದ್ರೂ ದಾರಿ ಹೇಳ್ತಾರೆ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಆಲ್ರೆಡಿ ಒಬ್ರು ಸ್ವಾಮೀಜಿ ಮಂತ್ರಿಸ್ಕೊಟ್ಟಿರೋ ನಿಂಬೆ ಹಣ್ಣನ್ನ ಆ ಸೂರ್ಯ ತಗೊಂಡ್ ಬಂದು ಮನೇಲಿ ಇಟ್ಟಿದ್ದಾನೆ ಅಂತ ಶಾಂತಿ ಹೇಳಿದಾಗ, ಈ ಶಾಂತಿ ಒಂದು ಮಂತ್ರನ ಇನ್ನೊಂದು ಮಂತ್ರದಿಂದನೇ ಕಡೆ ತೆಗ್ದಾಕ್ಬೇಕು, ನೀನ್ ಬೆಳಗ್ಗೆನೆ ಬಾ, ಆ ಸ್ವಾಮೀಜಿಗಳನ್ನ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಏ ಅಷ್ಟ್ರಲ್ಲಿ ಏನಾದ್ರೂ ನಮ್ಗೆ ಆಗೋಯ್ತು ಅಂದ್ರೆ ಅಂತ ಶಾಂತಿ ಕೇಳಿದಾಗ, ಈ ಶಾಂತಿ ಇಪ್ಪತ್ನಾಲ್ಕು ಗಂಟೆ ಆಗೋದಕ್ಕೆ ಇನ್ನೂ ಟೈಮ್ ಇದೆ ಅಲ್ವಾ, ನೀನು ಬೆಳಗ್ಗೆನೆ ಬಾ, ಹೋಗಿ ಬಂದ್ಬಿಡೋಣ, ಈಗ ಹೋಗಿ ಆರಾಮಾಗಿ ನಿದ್ದೆ ಮಾಡು, ನನಗೂ ಮಲ್ಗೋದಕ್ ಬಿಡು ಅಂತ ಹೇಳಿ ಕಸ್ತೂರಿ ಅವ್ರು ಹೇಳಿದಾಗ, ಸರಿ ಆಯ್ತು ಕಸ್ತೂರಿ, ನಾನ್ ಫೋನ್ ಇಡ್ತೀನಿ ಕಣೆ ಅಂತ ಶಾಂತಿ ಕಟ್ ಮಾಡ್ತಾಳೆ ಕಾಲ್ನ. ಈ ಕಡೆ ಮನೋಜ ಬೆಳಗ್ಗೆ ಬೆಳಗ್ಗೆನೆ ಎದ್ದು ರೆಡಿಯಾಗಿ ನಿಂತಿರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಎದ್ದು, ಏನ್ ಮನೋಜ್ ಅವ್ರೆ ರೆಡಿ ಆಗ್ತಿದ್ದೀರಾ? ಅಯ್ಯೋ ಇನ್ನು ಬೆಳಗ್ಗೆನೆ ಆಗಿಲ್ಲ, ಅಷ್ಟ್ರಲ್ಲಿ ರೆಡಿ ಆಗ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಮಲ್ಗಿದ್ರೆ ಅಲ್ವಾ ಎದ್ದೇಳೋದಿಕ್ಕೆ ಅಂತ ಮನೋಜ ಹೇಳ್ತಾನೆ. ಏನು ಅಂತ ರೋಹಿಣಿ ಕೇಳಿದಾಗ, ಒಂದ್ ಕೆಲ್ಸ ಇದೆ, ಆಚೆ ಹೋಗ್ಬೇಕು ಅಂತ ಮನೋಜ ಹೇಳ್ತಾನೆ. ಎಲ್ಲಿ ಹೋಗ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಅದು ಕಸ್ತೂರಿ ಆಂಟಿ ಒಬ್ರು ಸ್ವಾಮೀಜಿ ಅಂತ ಮನೋಜ ಹೇಳಕ್ ಹೋಗಿ, ಅಯ್ಯೋ ಸ್ವಾಮೀಜಿ ನೋಡಕ್ ಹೋಗ್ತೀನಿ ಅಂತಂದ್ರೆ ಏನಾದ್ರೂ ಬೈತಾಳೆ, ಇವಳತ್ರ ಏನು ಹೇಳೋದ್ ಬೇಡ ಅಂತ ಮನ್ಸಲ್ಲೇ ಹೇಳ್ಕೊತಿರ್ತಾನೆ ಮನೋಜ. ಏನು ಏನು ಕಸ್ತೂರಿ ಆಂಟಿ ಅಂತ ಹೇಳ್ತಿದ್ರಿ ಅಂತ ರೋಹಿಣಿ ಕೇಳಿದಾಗ, ಅದು ಕಸ್ತೂರಿ ಆಂಟಿನ ನೋಡೋದಕ್ಕೆ ಅಮ್ಮ ಹೋಗ್ತಿದಾರೆ, ಅಮ್ಮನ್ನ ಡ್ರಾಪ್ ಮಾಡಿ ನಾನು ಒಬ್ರು ಡೀಲರ್ನ ನೋಡಕ್ ಹೋಗ್ಬೇಕು ಅಂತ ಮನೋಜ ಹೇಳ್ತಾನೆ. ಇಷ್ಟೊತ್ತಿಗೆನಾ ಅಂತ ರೋಹಿಣಿ ಕೇಳಿದಾಗ, ಹೌದು ಇಷ್ಟೊತ್ತಿಗೆ ಹೊರಟ್ರೇನೆ ಎಲ್ಲ ಸರಿ, ಇಲ್ಲಾಂದ್ರೆ ಟ್ರಾಫಿಕ್ ಅಂತ ತುಂಬಾ ಜಾಸ್ತಿ ಟೈಮ್ ಆಗೋಗುತ್ತೆ ಅಂತ ಮನೋಜ ಹೇಳ್ತಾನೆ. ಹೌದು, ಅತ್ತಿ ಯಾಕೆ ಇಷ್ಟೊತ್ತಿಗೆ ಹೋಗ್ತಿದಾರೆ, ಏನಿದೆ ಸಮಾಚಾರ ಅಂತ ರೋಹಿಣಿ ಕೇಳಿದಾಗ, ಅದು ಅವರಿಬ್ರು ಎಲ್ಲೋ ಫಂಕ್ಷನ್ ಹೋಗ್ಬೇಕಂತೆ, ಅದಕ್ಕೇನೆ ಇಷ್ಟೊತ್ತಿಗೆ ಹೋಗ್ತಾ ಇರೋದು ಅಂತ ಮನೋಜ ಹೇಳಿದಾಗ, ಸರಿ ಹಾಗೆ ಇರಿ, ನಾನ್ ಬೇಗ ಹೋಗಿ ರೆಡಿ ಆಗಿ ಬರ್ತೀನಿ, ನಾನು ಒಬ್ರು ಕ್ಲೈಂಟ್ ನ ಬೆಳಗ್ಗೆನೆ ಮೀಟ್ ಮಾಡ್ಬೇಕು ಅಂತ ರೋಹಿಣಿ ಹೇಳಿದಾಗ, ಏ ಇಲ್ಲ ಇಲ್ಲ, ನಾನು ಬೇರೆ ರೂಟಲ್ಲಿ ಹೋಗ್ತಿದೀನಿ, ನೀನು ಬೇಕಾದ್ರೆ ಆಟೋದಲ್ಲಿ ಹೋಗ್ಬಿಡು ಅಂತ ಮನೋಜ ಹೇಳಿದಾಗ ರೋಹಿಣಿ ಕೋಪ ಮಾಡ್ಕೊಂಡು ಹಂಗೆ ನಿಂತ್ಕೋತಾಳೆ. ಈ ಕಡೆ ಶಾಂತಿ ರೆಡಿಯಾಗಿ ಆಚೆ ಹೋಗ್ಬೇಕಾದ್ರೆ ಅಷ್ಟ್ರಲ್ಲಿ ರಂಗನಾಥ್ ಅವ್ರು ಬಂದು, ಏನೇ ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ ಅಂತ ರಂಗನಾಥ್ ಅವರು ಕೇಳಿದಾಗ, ಹೌದು ರೀ ಸ್ವಲ್ಪ ಆಚೆ ಕೆಲ್ಸ ಇದೆ, ಅಲ್ಲಿ ಹೋಗ್ತಾ ಇದೀನಿ. ಏ ಮೀನಾ, ಕುಡಿಯೋದಕ್ ನೀರ್ ಕೇಳಿದ್ಮೇಲೆ ಎಲ್ಲೇ ಎಷ್ಟೊತ್ತೆ ಮಾಡ್ತೀಯಾ ಅಂತ ಶಾಂತಿ ಬೈತಾಳೆ ಮೀನಂಗೆ. ಅತ್ತೆ ಬಂದೆ ಅತ್ತೆ ಅಂತ ಮೀನಾ ನೀರ್ನ ತಗೊಂಡೋಗಿ ಶಾಂತಿ ಕೊಡ್ತಾಳೆ. ಸರಿ ಅಂತ ಶಾಂತಿ ನೀರ್ ಕುಡಿಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನಪ್ಪೋ ಏನೋ ಆ ನಿದ್ದೆಲ್ ಓಡಾಡೋ ಕಾಯಿಲೆ ಇದೆಯಾ ಏನು ಅಂತ ಸೂರ್ಯ ಕೇಳಿದಾಗ, ಯಾಕೋ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅಲ್ಲಪ್ಪ, ಬೆಳಗ್ಗೆ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಎಲ್ಲ ಹೋಗ್ತಿದಾರಲ್ಲ ಅಂತ ಸೂರ್ಯ ಹೇಳಿದಾಗ, ನನಗೂ ಅಷ್ಟೇ ಕಣೋ ಆಶ್ಚರ್ಯ ಆಗ್ತಾ ಇದೆ, ಅದಕ್ಕೆ ನಾನು ಕೇಳ್ದೆ ಅವಳನ್ನ, ಎಲ್ಲ ಆಚೆ ಹೋಗ್ತಿದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೀ ಇದ್ರಲ್ಲಿ ಏನ್ರಿ ಅಂತದ್ದು ಆಶ್ಚರ್ಯ ಪಡ ಅಂತದ್ದು, ನಾನು ಆಚೆ ಹೋಗ್ತಾ ಇದೀನಿ ಅಷ್ಟೇನೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯ, ನೀನ್ ಎದ್ದಿರೋದೇ ದೊಡ್ಡ ಆಶ್ಚರ್ಯ, ಅದು ನೀನ್ ಎದ್ದೇಳೋದೇ ಒಂಬತ್ ಗಂಟೆ ಮೇಲೆ, ಇವಾಗ ನೋಡಿದ್ರೆ ನೀನು ನೀನೇ ಎದ್ದು ಆಚೆ ಹೋಗ್ತಿದೀಯ ಅಂದ್ರೆ ಅದು ಆಶ್ಚರ್ಯನೇ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅದು ಕಸ್ತೂರಿ ನೋಡಕ್ ಹೋಗ್ಬೇಕಿತ್ತು ಅಂತ ಶಾಂತಿ ಹೇಳಿದಾಗ, ಕಸ್ತೂರಿನ ಇಷ್ಟೊತ್ತಿಗೆ ನೋಡಕ್ ಹೋಗ್ತಿದ್ಯಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅದು ಅವಳಿಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ಅವಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತ ಶಾಂತಿ ಹೇಳಿದಾಗ, ಅತ್ತೆ ಹಾಸ್ಪಿಟಲ್ಗ ನೀವು ಕಸ್ತೂರಿ ಆಂಟಿ ಜೊತೆ ಫಂಕ್ಷನ್ ಹೋಗ್ತಿದ್ದೀರಾ ಅಂತ ಮನೋಜ್ ಅವ್ರು ಹೇಳಿದ್ರು ಅಂತ ರೋಹಿಣಿ ಹೇಳಿದಾಗ ಶಾಂತಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಿರ್ತಾಳೆ. ಸೂರ್ಯನಿಗೆ ಇದ್ರಿಂದ ಡೌಟ್ ಇನ್ನು ಜಾಸ್ತಿ ಆಗತ್ತೆ. ಹೌದೌದು, ಫಂಕ್ಷನ್ ಹೋಗ್ಬೇಕಿತ್ತು ಇವತ್ತು, ಆದ್ರೆ ಪಾಪ ಕಸ್ತೂರಿಗೆ ಅಷ್ಟರಲ್ಲಿ ಹುಷಾರಿರ್ಲಿಲ್ಲ, ಹಂಗಂತ ಅವಳೇ ಫೋನ್ ಮಾಡಿದ್ಲು, ಅದಕ್ಕೆ ಹಂಗೆ ಆಸ್ಪತ್ರೆ ಕರ್ಕೊಂಡ್ ಹೋಗೋಣ ಅಂತ ಹೇಳ್ದೆ ಅಂತ ಶಾಂತಿ ಹೇಳ್ತಾಳೆ. ಆಸ್ಪತ್ರೆ ಕರ್ಕೊಂಡ್ ಹೋಗೋದಕ್ಕೆ ಇಷ್ಟೊತ್ತಿಗೆ ಹೋಗ್ಬೇಕಾ ಅಂತ ಸೂರ್ಯ ಕೇಳಿದಾಗ, ಅದಕ್ಕೆ ಅಂತ ಹತ್ತೊಂದ್ ಹನ್ನೊಂದ್ ಗಂಟೆವರೆಗೂ ವೇಟ್ ಮಾಡಕ್ಕಾಗತ್ತಾ? ಟೈಮ್ ಆಗ್ತಾ ಆಗ್ತಾ ಏನಾಗುತ್ತೋ ಅಂತ ಯಾರಿಗ್ ಗೊತ್ತು, ಏನಾದ್ರೂ ಆಗೋಗ್ಬಿಟ್ರೆ ಅಂತ ಶಾಂತಿ ಹೇಳ್ಬೇಕಾದ್ರೆ ಯಾರ್ಗೆ ಅಂತ ಸೂರ್ಯ ಕೇಳ್ತಾನೆ. ಇನ್ಯಾರ್ಗೆ, ಕಸ್ತೂರಿಗೆ. ಅಕಸ್ಮಾತ್ ಅವಳಿಗೆ ಏನಾದ್ರೂ ಸೀರಿಯಸ್ ಆಗೋಯ್ತು ಅಂದ್ರೆ ಅವಳನ್ನ ನೋಡ್ಕೊಳ್ಳೋದಿಕ್ಕೆ ಯಾರಿದ್ದಾರೆ, ಪಾಪ ಅವಳು ಒಬ್ಬಂಟಿ ಹೆಂಗ್ಸು ಅಂತ ಶಾಂತಿ ಹೇಳ್ತಾಳೆ. ಕಸ್ತೂರಿ ಅವ್ರಿಗೆ ಅವಾಗ ಅವಾಗ ಹುಷಾರಾಗ್ ತಪ್ತಿರುತ್ತೆ, ಅದಕ್ಕೆ ನೀನು ಈಗ ಹೋಗಿ ಅಲ್ಲಿ ಏನ್ ಮಾಡಕ್ಕಾಗತ್ತೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಪಾಪರಿ, ಕಸ್ತೂರಿನ ನೋಡ್ಕೊಳ್ಳೋದಕ್ಕೆ ಯಾರು ಇಲ್ಲ, ಒಬ್ಳೆ ಎಷ್ಟು ಅಂತ ಒದ್ದಾಡ್ತಾಳೆ ಹೇಳಿ. ಹೌದು, ಇವಾಗ ಯಾಕೆ ನೀವು ಈ ವಿಚಾರಣೆ ಎಲ್ಲ ಮಾಡ್ತಿದ್ದೀರಾ? ಏ ಮನೋಜ ಬಾರ ಹೋಗೋಣ ಅಂತ ಶಾಂತಿ ಹೇಳಿದಾಗ, ಈ ಪೆಂಗೇನು ಬರ್ತಿದಾನ ಅಂತ ಸೂರ್ಯ ಕೇಳ್ತಾನೆ. ಹೌದು, ಅಮ್ಮನ್ನ ಹಂಗೆ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ನಾನ್ ಡೀಲರ್ನ ನೋಡೋದಕ್ ಹೋಗ್ತೀನಿ ಅಂತ ಮನೋಜ ಹೇಳ್ದಾಗ, ಏ ಪೆಂಗ್ಯ, ನೀನ್ ನಿನ್ ಅಂಗಡಿ ತೆಗಿಯೋದಕ್ಕೇನೆ ಹತ್ತು ಗಂಟೆ ಮೇಲೆ ಹೋಗ್ತೀಯಾ? ಇವತ್ತೇನಾ ಇಷ್ಟು ಬೇಗ ಇದ್ದಿದ್ಯಾ? ನಿನ್ ಲೆಕ್ಕಕ್ಕಿದು ಇನ್ನು ಮಧ್ಯರಾತ್ರಿ ಅಲ್ವಾ ಅಂತ ಸೂರ್ಯ ಡೌಟ್ ಅಲ್ಲಿ ಕೇಳಿದಾಗ, ಕೆಲ್ಸ ಅಂತ ಬಂದ್ರೆ ಹೋಗ್ಲೇಬೇಕಾಗತ್ತೆ, ಜೀವಕ್ಕೇನಾದ್ರೂ ಆಗೋಗ್ಬಿಟ್ರೆ ಅಂತ ಮನೋಜ ಹೇಳ್ತಾನೆ. ಜೀವಕ್ಕೆ ಏನಾದ್ರೂ ಆಗೋಗದ? ಹಾ, ಏನಂಗಂದ್ರೆ ಅಂತ ಸೂರ್ಯ ಕೇಳ್ತಾನೆ. ಕಸ್ತೂರಿ ಆಂಟಿಗೆ ಹೇಳ್ದೆ ಕಣೋ, ಪಾಪ ಸೀರಿಯಸ್ ಆಗ್ಬಾರ್ದಲ್ವಾ ಅವರು ಅಂತ ಮನೋಜ ಹೇಳ್ದಾಗ, ಅತ್ತೆ ಅಷ್ಟ್ರ ಮಟ್ಟಿಗೆ ಅವ್ರಿಗೆ ಏನಾಗಿದೆ ಅಂತದ್ದು ಅಂತ ಮೀನಾ ಕೇಳಿದಾಗ, ಮನೋಜ ಜ್ವರ ಅಂತಾನು, ಶಾಂತಿ ಹೊಟ್ಟೆ ನೋವು ಅಂತಾನು ಇಬ್ರು ಒಂದೊಂದ್ ರೀಸನ್ ಹೇಳ್ತಾರೆ. ಇಬ್ರು ಹೇಳಿದ ಕಾರಣ ಕೇಳಿ ಮನೆಯವರೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಸೂರ್ಯಂಗೆ ಕನ್ಫರ್ಮ್ ಆಗ್ತಾ ಇರುತ್ತೆ ಇವನೇನೋ ಡಬಲ್ಗೆ ಮಾಡ್ತಿದಾನೆ ಅಂತ. ಎರಡ್ರಲ್ಲಿ ಯಾವ್ದು ನಿಜ ಅಂತ ಸೂರ್ಯ ಕೇಳಿದಾಗ ಶಾಂತಿ ಮತ್ತೆ ಮನೋಜ ಇಬ್ರು ಒಬ್ರು ಒಬ್ರು ಮುಖನ ನೋಡ್ಕೋತಿರ್ತಾರೆ. ಆಗ ಇಬ್ರು ಅದೇ ಮಾತನ್ನ ಉಲ್ಟಾ ಹೇಳ್ತಾರೆ. ಶಾಂತಿ ಜ್ವರ ಅಂತ, ಮನೋಜ ಹೊಟ್ಟೆ ನೋವು ಅಂತ. ಏಯ್ ಏನ್ರಿ ಇದು, ಇಬ್ರು ಒಬ್ರು ಬದ್ಲುಗೊಬ್ರು ನೀನ್ ಹೇಳಿದನ್ನ ಅವ್ನ್ ಹೇಳ್ತಾನೆ, ಅವ್ನ್ ಹೇಳಿದನ್ನ ನೀನ್ ಹೇಳ್ತಿದ್ದೀರಾ, ಏನು ಏನ್ ವಿಷಯ ಇದೆಲ್ಲ ಅಂತ ರಂಗನಾಥ್ ಅವರು ಕೇಳಿದಾಗ, ರೀ ಹೊಟ್ಟೆ ನೋವು ಜ್ವರ ಎರಡೂ ಇದೆ ರೀ, ಅದಕ್ಕೆ ನಾನು ಬೇಗ ಹೋಗ್ತಾ ಇರೋದು, ಸುಮ್ನೆ ಏನೇನೋ ಕೇಳ್ತಾ ಇರ್ಬೇಡಿ, ಬಾರ ನಾವಿಬ್ರು ಹೋಗೋಣ, ಬರ್ತೀನಮ್ಮ ರೋಹಿಣಿ ಅಂತ ಶಾಂತಿ ಹೇಳಿದಾಗ, ಏ ಶಾಂತಿ ಇಷ್ಟು ಬೇಗ ಬೇಗ ಹೋಗ್ತಾ ಇದ್ದೀರಾ, ಹೋಗಿ ದೇವ್ರ ಮನೇಲಿ ಕೈ ಮುಗ್ದು ಕುಂಕುಮ ಇಟ್ಕೊಂಡು ಹೋಗಿ ಅಂತ ರಂಗನಾಥ್ ಅವರು ಹೇಳಿದಾಗ, ಏ ಇಲ್ಲ ರೀ ನನ್ಗೆ ತುಂಬಾ ಟೈಮ್ ಆಗ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಕಣೆ, ದೇವ್ರಿಗೆ ಕೈ ಮುಗಿದೋಗೋದಕ್ಕೂ ಏನೇ ನಿನಗ್ ಟೈಮ್ ಅಂತದಾಗೋದು, ಹೋಗೆ ಕೈ ಮುಗಿಯೋಗೆ ಅಂತ ಶಾಂತಿಗೆ ರಂಗನಾಥ ಅವರು ಹೇಳ್ತಾರೆ. ಸರಿ ಅಂತ ಶಾಂತಿ ದೇವ್ರ ಮನೆಗ್ ಹೋದಾಗ ಆ ನಿಂಬೆ ಹಣ್ಣು ಅವಳಿಗೆ ಯಾವ್ದೋ ರೀತಿ ಕಾಣಿಸೋದಕ್ಕೆ ಶುರು ಆಗತ್ತೆ, ಏನೋ ತುಂಬಾ ಶಕ್ತಿ ಇರೋ ರೀತಿ. ಆಗ ಭಯ ಬಿದ್ದು, ಅಯ್ಯೋ ಅದೆಲ್ಲ ಏನು ಬೇಡ, ನನ್ಗೆ ಟೈಮ್ ಆಗ್ತಿದೆ ಹೊರಡ್ತೀನಿ ಅಂತ ಶಾಂತಿ ನಿಂತ್ಕೋತಾಳೆ. ಏನಂತ ಟೈಮ್ ಆಗೋದು, ಏನ್ ಆಸ್ಪತ್ರೆ ಏನ್ ಬೇಗ ಮುಚ್ಬಿಡ್ತಾರ ಏನು ಅಂತ ಸೂರ್ಯ ಕೇಳಿದಾಗ, ಏ ಅಪಾಯಿಂಟ್ಮೆಂಟ್ ತಗೊಂಡಿರೋದು ಕಣೋ, ಏ ನಡಿಯೋ ಮನೋಜ ಹೊರಡೋಣ ಅಂತ ಶಾಂತಿ ಅಲ್ಲಿಂದ ಹೊರಡೋದಿಕ್ಕೆ ನೋಡ್ತಿರ್ತಾಳೆ. ಬೈದಲ್ಲಿ ಅಲ್ಲಿಂದ ಎದ್ದು ಬಿದ್ದು ಶಾಂತಿ ಮತ್ತೆ ಮನೋಜ ಇಬ್ರು ಹೊರಟೋಗ್ತಾರೆ. ರೋಹಿಣಿ, ನೀನೇನೋ ಕ್ಲೈಂಟ್ ನ ಬೇಗ ನೋಡ್ಬೇಕು ಅಂತ ಹೇಳ್ತಿದ್ದೆ, ಅವ್ರ ಜೊತೆನೆ ರೆಡಿಯಾಗಿ ಹೋಗ್ಬಾರ್ದೇನಮ್ಮ ಅಂತ ರಂಗನಾಥ್ ಅವರು ಕೇಳ್ದಾಗ, ನಾನು ಅದನ್ನೇ ಹೇಳ್ದೆ ಮಾವ, ಆದ್ರೆ ಮನೋಜ್ ಅವರೇ ನನ್ಗೆ ತುಂಬಾ ಟೈಮ್ ಆಗುತ್ತೆ ಅಂತ ಹೊರಟೋದ್ರು, ನಾನೇ ಹೋಗ್ತೀನಿ ಬಿಡಿ ಮಾವ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಏನು ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗ್ತಿದ್ದಾಳೆ, ಕಸ್ತೂರಿ ಅವ್ರಿಗೋಸ್ಕರ ಆದ್ರೂ ಹೋಗ್ಲಿ ಬಿಡು ಅಂತ ರಂಗನಾಥ್ ಅವರು ಹೇಳಿದಾಗ, ಮಾವ ನಿಮ್ಗೆ ಕಾಫಿ ತಂದ್ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ನಾನ್ ಸ್ನಾನ ಮಾಡ್ ಬರ್ತೀನಿ ಇರಮ್ಮ ಅಂತ ರಂಗನಾಥ್ ಅವರು ಅಲ್ಲಿಂದ ಹೊರಟಾಗ ಮೀನಾ ಬಂದು, ರೀ ಪಾಪ ಅಲ್ವೇನ್ರಿ ಅಂತ ಸೂರ್ಯನ ಹತ್ರ ಹೇಳ್ತಾರೆ. ಯಾರು ಯಾರ್ ಪಾಪ ಅಂತ ಸೂರ್ಯ ಕೇಳಿದಾಗ, ಇನ್ಯಾರ್ರಿ ಕಸ್ತೂರಿ ಆಂಟಿ, ಪಾಪ ಅವ್ರಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ ಅಂತ ಮೀನಾ ಹೇಳ್ದಾಗ, ಅವ್ರಿಗೆಲ್ಲ ಏನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವ್ರಿಗೆ ಹುಷಾರಿಲ್ಲ ಅಂತ ಅಲ್ವೇನ್ರಿ ಅತ್ತೆ ಹೇಳಿದ್ದು ಅಂತ ಮೀನಾ ಹೇಳಿದಾಗ, ಅಯ್ಯೋ ಪೆದ್ದಿ ಪೆದ್ದಿ ಅದೆಲ್ಲ ಏನೂ ಇಲ್ಲ ಮೀನಾ, ನಾವಿಟ್ಟಿರೋ ನಿಂಬೆ ಹಣ್ಣು ಕೆಲ್ಸ ಮಾಡೋದಕ್ ಶುರು ಮಾಡಿದೆ, ಅದ್ ಭಯ ಪಟ್ಕೊಂಡೆ ಬೆಳಗ್ಗೆನೆ ಎದ್ದು ಎಲ್ಲೋ ಹೋಗಿದ್ದಾರೆ ಅಂತ ಸೂರ್ಯ ಹೇಳಿದಾಗ, ಓ ಆ ರೀತಿನಾ ಅಂತ ಮೀನಾ ಹೇಳ್ತಾಳೆ. ಹೌದು ಅಂತ ಸೂರ್ಯ ತಲೆ ಆಡಿಸ್ತಾನೆ. ಅದು ಸರಿನೇ, ರೋಹಿಣಿ ಅವ್ರನ್ನ ಜೊತೆಲಿ ಕರ್ಕೊಂಡ್ ಹೋಗ್ದಿರಾ ಹೋಗ್ತಿದಾರೆ ಅಂದ್ರೆ ಏನೋ ಇದೆ, ರೋಹಿಣಿ ಅವ್ರನ್ನ ಬಿಟ್ಟು ನಿಮ್ ಅಣ್ಣ ಆ ರೀತಿ ಹೋಗೋರೆ ಅಲ್ಲ ಅಂತದ್ ಯಾವ ಜಾಗಕ್ಕೆ ಹೋಗ್ತಿದಾರೆ ರೀ ಇವ್ರು ಅಂತ ಮೀನಾ ಕೇಳಿದಾಗ, ಅವ್ರು ಎಲ್ಲಿ ಹೋಗ್ತಿದಾರೆ ಅಂತ ಮಾತ್ರ ಗೊತ್ತಿಲ್ಲ, ಆದ್ರೆ ನೀನೇ ನೋಡ್ತಾ ಇರು, ಆದಷ್ಟು ಬೇಗ ಸಿಕ್ಕಾಕೋತಾರೆ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಒಬ್ಬ ಸ್ವಾಮೀಜಿಗಳನ್ನ ನೋಡೋದಿಕ್ಕೆ ಕಸ್ತೂರಿ ಶಾಂತಿ ಮತ್ತೆ ಮನೋಜನ್ನ ಕರ್ಕೊಂಡ್ ಬಂದಿರ್ತಾಳೆ. ಅವರನ್ನ ನೋಡಿ ಶಾಂತಿ, ಈ ಕಸ್ತೂರಿ ಇವ್ರನ್ನ ನಾವು ನಂಬೋದಾ ಅಂತ ಕೇಳ್ತಾಳೆ. ಏನೇ ಈ ರೀತಿ ಕೇಳ್ತಿದ್ಯಾ, ಅವರು ತುಂಬಾ ಶಕ್ತಿ ಇರೋರು ಕಣೆ, ನೋಡ್ತಿದ್ಯಲ್ಲ ಎಷ್ಟು ಜನ ಬಂದ್ ಹೋಗ್ತಿದಾರೆ ಅಂತ, ನಿನ್ ಸಮಸ್ಯೆಗೆ ಒಂದು ಪರಿಹಾರ ಹೇಳೇ ಹೇಳ್ತಾರೆ, ಸ್ವಲ್ಪ ನಂಬೆ ಅವರುನು ಅಂತ ಕಸ್ತೂರಿ ಅವರು ಹೇಳ್ತಾರೆ. ಸರಿ ಅಂತ ಶಾಂತಿ ತಲೆ ಆಡಿಸ್ತಾಳೆ. ನಮಸ್ಕಾರ ಸ್ವಾಮಿ, ಇವಳು ನನ್ ಸ್ನೇಹಿತೆ, ಇವಳಿಗೊಂದ್ ತೊಂದ್ರೆ ಆಗಿದೆ, ಈ ಹೇಳಿ ಶಾಂತಿ ಅಂತ ಕಸ್ತೂರಿ ಅವರು ಹೇಳ್ತಾರೆ. ನಮಸ್ಕಾರ ಸ್ವಾಮಿ, ನಮ್ ಮನೇಲಿ ಒಂದು ನಿಂಬೆ ಹಣ್ಣನ್ನ ತಗೊಂಡ್ ಬಂದಿಟ್ಟಿದ್ದಾರೆ, ಅದ್ರಿಂದ ನಮ್ಗೇನಾದ್ರೂ ಆಪತ್ತಾಗತ್ತೇನೋ ಅನ್ನೋ ಒಂದು ಭಯ ಇದೆ ಅಂತ ಶಾಂತಿ ಹೇಳಿದಾಗ, ಹಾಗಿದ್ರೆ ನೀವೇನೋ ತಪ್ಪು ಮಾಡಿದೀರಾ ಅಂತ ಆ ಸ್ವಾಮೀಜಿ ಹೇಳ್ತಾರೆ. ಅಯ್ಯೋ ನಾವೇನು ತಪ್ಪು ಮಾಡಿಲ್ಲ ಅಂತ ಮನೋಜ ಹೇಳಿದಾಗ, ನೋಡಪ್ಪ ನೀನ್ ಮಾಡಿರೋ ತಪ್ಪು ಭಯದಲ್ಲಿ ನಿನ್ ಮುಖದಲ್ಲೇ ಎದ್ದು ಕಾಣಿಸ್ತಾ ಇದೆ. ನೀನು ಯಾರ ಹತ್ರ ಬೇಕಾದ್ರೂ ಸುಳ್ಳು ಹೇಳಿ ಯಾಮಾರಿಸ್ಬೋದು, ಆದ್ರೆ ದೇವ್ರನ್ನ ಎದುರಿಸೋದಕ್ಕಾಗೋದಿಲ್ಲ, ಯಾಮಾರ್ಸೋದಕ್ಕೂ ಆಗೋದಿಲ್ಲ ಅಂತ ಆ ಸ್ವಾಮೀಜಿ ಹೇಳಿದಾಗ, ಸ್ವಾಮೀಜಿ ಅದು ನಿಜಾನೇ, ಇವನು ನನ್ ಮಗ, ಇವನನ್ನ ಒಂದು ಕಷ್ಟದಿಂದ ಕಾಪಾಡೋದ್ರಲ್ಲಿ ನಾನ್ ಮಾಡಿದ ತಪ್ಪೇನಂದ್ರೆ ನನ್ ಮನೇಲಿರೋ ಇನ್ನೊಬ್ಬ ಮಗನ್ ಹೆಂಡತಿ ಒಡವೆನ ತಗೊಂಡೋಗಿ ಮಾರ್ಬಿಟ್ವಿ. ಈಗ ಅವನು ಆ ಒಡವೆ ಎತ್ಕೊಂಡಿರೋದ್ ಯಾರು ಅಂತ ಕಂಡ್ ಹಿಡಿತೀನಿ ಅಂತ ಎಲ್ಲಿಂದನೋ ಒಂದು ನಿಂಬೆ ಹಣ್ಣಿನ ತಗೊಂಡ್ ಬಂದು ಮಂತ್ರಿಸಿ ತಗೊಂಡ್ ಬಂದ್ ಇಟ್ಟಿದ್ದಾನೆ. ಇಪ್ಪತ್ನಾಲ್ಕ್ ಗಂಟೆ ಒಳಗಡೆ ಒಡವೆ ಎತ್ಕೊಂಡವ್ರ ಕೈ ಬಾಯಿ ಬಿದ್ದೋಗುತ್ತೆ ಅಂತ ಹೇಳ್ತಿದ್ದಾನೆ. ಅದನ್ನ ಕೇಳ್ದಾಗಿಂದ ನಮಗ್ ನಿದ್ದೆನೇ ಬರ್ತಿಲ್ಲ ಸ್ವಾಮೀಜಿ ಅಂತ ಶಾಂತಿ ಹೇಳ್ಕೊತಾಳೆ. ಅದೆಲ್ಲ ಸುಮ್ ಸುಮ್ನೆ ಅಲ್ವಾ ಸ್ವಾಮೀಜಿಗಳೇ ಹೇಳ್ತಾ ಇರೋದು, ಅದೆಲ್ಲ ನಡೆಯೋದಿಲ್ಲ ಅಲ್ವಾ ಅಂತ ಮನೋಜ ಕೇಳ್ದಾಗ ಖಂಡಿತ ನಡೆಯುತ್ತೆ ಅಂತ ಆ ಸ್ವಾಮೀಜಿ ಹೇಳಿದಾಗ ಅದನ್ನ ಕೇಳಿ ಮನೋಜ ಮತ್ತೆ ಶಾಂತಿಗೆ ಇಬ್ರಿಗೂ ಭಯ ಜಾಸ್ತಿ ಆಗತ್ತೆ. ಅಯ್ಯೋ ಏನ್ ಸ್ವಾಮೀಜಿ ಈ ರೀತಿ ಎಲ್ಲ ಹೇಳ್ತಿದ್ದೀರಾ ಅಂತ ಶಾಂತಿ ಹೇಳಿದಾಗ, ನಿಮ್ ಕಡೆಯಿಂದ ತಪ್ಪಾಗಿದೆ ಅಂತಂದ್ರೆ ಅದ್ ಖಂಡಿತ ಹಾಗೆ ಆಗತ್ತಮ್ಮ ಅಂತ ಸ್ವಾಮೀಜಿ ಹೇಳ್ತಾರೆ. ಆ ನಿಂಬೆ ಹಣ್ಣಿಗೆ ಅಷ್ಟೊಂದು ಪವರ್ ಇದೆಯಾ ಸ್ವಾಮೀಜಿ ಅಂತ ಮನೋಜ ಕೇಳಿದಾಗ, ಅದನ್ನ ಮಂತ್ರಿಸಿ ಕೊಟ್ಟಿರ್ತಾರಲ್ಲ ಅವ್ರಿಗೆ ಶಕ್ತಿ ಇರುತ್ತೆ. ಕೆಲವು ಮಂತ್ರಗಳನ್ನ ಸರಿಯಾದ ಟೈಮ್ಗೆ ಉಪಯೋಗಿಸಿ ಆ ನಿಂಬೆ ಹಣ್ಣನ್ನ ಮಂತ್ರಿಸಿ ಕೊಟ್ಟಿರ್ತಾರೆ. ನೀವು ತಪ್ಪು ಬೇರೆ ಮಾಡಿದೀರಾ, ಖಂಡಿತವಾಗ್ಲೂ ಬಾಯಿ ತಿರುಗುತ್ತೆ ಅಂತ ಸ್ವಾಮೀಜಿ ಹೇಳಿದಾಗ ಅದನ್ನ ಕೇಳಿ ಶಾಂತಿ ಮತ್ತೆ ಮನೋಜ ಇಬ್ರು ಭಯದಲ್ಲಿ ನಡಕ್ತಿರ್ತಾರೆ. ಸ್ವಾಮಿ ನಮ್ಗೆ ಏನು ಆಗ್ಬಾರ್ದು, ಆ ರೀತಿ ನೀವೇ ನಮ್ಮನ್ನ ಕಾಪಾಡ್ಬೇಕು ಅಂತ ಶಾಂತಿ ಸ್ವಾಮೀಜಿಗೆ ಕೈ ಮುಗಿತಾಳೆ. ಸ್ವಾಮಿ ಏನೋ ಮಗನ್ ಜೀವನಕ್ಕೋಸ್ಕರ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ರು, ನೀವೇ ಇದಕ್ಕೆ ಸ್ವಲ್ಪ ಪರಿಹಾರ ಹೇಳ್ಬೇಕು ಸ್ವಾಮಿ ಅಂತ ಕಸ್ತೂರಿ ಹೇಳ್ತಾರೆ. ಆಗ ಸ್ವಾಮೀಜಿ ಸ್ವಲ್ಪ ವಿಭೂತಿ ಎತ್ತು ಇಬ್ರ ಮೇಲೆ ಹಾಕ್ದಾಗ, ಏನಮ್ಮ ಇವ್ರೇನು ನಮ್ಮನ್ನ ಸ್ಯಾನಿಟೈಸೇಷನ್ ಮಾಡ್ತಿದಾರಾ ಅಂತ ಮನೋಜ ಕೇಳ್ತಾನೆ. ಬಾಯಿ ಮುಚ್ಕೊಂಡ್ ಸ್ವಲ್ಪ ಕುತ್ಕೊಳ್ಳೋ ಅಂತ ಶಾಂತಿ ಬೈತಾಳೆ. ಆಗ ಸ್ವಾಮೀಜಿ ಒಂದು ನಿಂಬೆ ಹಣ್ಣನ್ನ ಮಂತ್ರಿಸಿ ಶಾಂತಿ ಕೈಗೆ ಕೊಡೋದಕ್ ಹೋಗ್ತಾರೆ. ಅಯ್ಯೋ ಏನ್ ಸ್ವಾಮೀಜಿ ನೀವು ಒಂದು ನಿಂಬೆ ಹಣ್ಣನ್ನ ಮಂತ್ರಿಸ್ಕೊಡ್ತಾ ಇದ್ದೀರಾ ಅಂತ ಮನೋಜ ಕೇಳಿದಾಗ, ಈ ನಿಂಬೆ ಹಣ್ಣಲ್ಲಿ ನಾನು ಮಂತ್ರಶಕ್ತಿನ ತುಂಬಿದೀನಿ, ನಿಮ್ ಮನೇಲಿರೋ ನಿಂಬೆ ಹಣ್ಣು ಎದುರುಗಡೆ ಈ ನಿಂಬೆ ಹಣ್ಣನ್ನ ತಗೊಂಡೋಗಿಡಿ, ಅದ್ರ ಶಕ್ತಿನ ಇದು ಕಡಿಮೆ ಮಾಡುತ್ತೆ ಅಂತ ಸ್ವಾಮೀಜಿ ಹೇಳಿದಾಗ, ಹ್ಮ್ ಸ್ವಾಮೀಜಿ ಅಕಸ್ಮಾತ್ ನೀವು ಕೊಟ್ಟಿರೋ ನಿಂಬೆ ಹಣ್ಣಿಗಿಂತ ಅಲ್ಲಿರೋ ನಿಂಬೆ ಹಣ್ಣು ಕೊಟ್ಟಿದ್ರಲ್ಲ ಸ್ವಾಮೀಜಿ, ಅವ್ರು ನಿಮ್ಗಿಂತ ಶಕ್ತಿಶಾಲಿಯಾಗಿದ್ರೆ ಅಂತ ಮನೋಜ ಕೇಳ್ತಾನೆ. ಹಾಗಿದ್ರೆ ನನ್ ಮೇಲೆ ಸಂಶಯ ಪಡ್ತಿದ್ದೀರಾ ಅಂತ ಸ್ವಾಮೀಜಿ ಕೇಳ್ತಾರೆ. ಏ ಮನೋಜ ಸುಮ್ನೆ ಇರೋ ಅಂತ ಕಸ್ತೂರಿ ಮತ್ತೆ ಶಾಂತಿ ಇಬ್ರು ಹೇಳ್ತಾರೆ. ಆ ಸ್ವಾಮೀಜಿ ಯಾರಾದ್ರೂ ಇರ್ಲಿ, ಆ ಶಕ್ತಿನ ಕಡಿಮೆ ಮಾಡುತ್ತೆ ಈ ನಿಂಬೆ ಹಣ್ಣು, ಈ ನಿಂಬೆ ಹಣ್ಣನ್ನ ತಗೊಂಡೋಗಿ ಅದ್ ಎದುರುಗಡೆ ಇಡಿ ಅಂತ ಶಾಂತಿಗೆ ನಿಂಬೆ ಹಣ್ಣನ್ನ ಕೊಟ್ಟು, ಬೆಳಿಗ್ಗೆ ಅಷ್ಟ್ರಲ್ಲಿ ಈ ಹಣ್ಣು ಕಪ್ಪಾದ್ರೆ ಆ ಹಣ್ಣಿಗೆ ಶಕ್ತಿ ಇದೆ ಅಂತ, ಆ ಹಣ್ಣು ಕಪ್ಪಾದ್ರೆ ಈ ಹಣ್ಣಿಗೆ ಶಕ್ತಿ ಇದೆ ಅಂತ ಅಂತ ಸ್ವಾಮೀಜಿ ಹೇಳ್ತಾರೆ. ಹಂಗಾದ್ರೆ ಏನ್ ಮಾಡೋದು ಸ್ವಾಮೀಜಿ ಅಂತ ಮನೋಜ ಕೇಳಿದಾಗ, ಆ ರೀತಿ ಏನು ನಡೆಯೋದಿಲ್ಲ, ಅಕಸ್ಮಾತ್ ಆ ರೀತಿ ನಡೆದ್ರೆ ಇನ್ನೊಂದು ದೊಡ್ಡ ಹಣ್ಣು ಕೊಡ್ತೀನಿ, ನನ್ ಹತ್ರ ಬಾ ಅಂತ ಸ್ವಾಮೀಜಿ ಹೇಳ್ತಾರೆ. ಏ ಸುಮ್ನೆ ತರ್ಲೆ ತರ ಪ್ರಶ್ನೆ ಕೇಳ್ಬೇಡ, ದುಡ್ಡಿನಿಡ ಅಲ್ಲಿ ಅಂತ ಕಸ್ತೂರಿ ಹೇಳ್ತಾರೆ. ನಂಬಿಕೆಯಿಂದ ಹೋಗಿ, ನಿಮ್ಗೆ ಯಾವ್ದೇ ರೀತಿ ತೊಂದ್ರೆ ಆಗೋದಿಲ್ಲ ಅಂತ ಸ್ವಾಮೀಜಿ ಹೇಳ್ತಾರೆ. ಸರಿ ಅಂತ ಅಲ್ಲಿಂದ ಶಾಂತಿ ಎಲ್ರು ಹೊರಟೋಗ್ತಾರೆ. ಶಾಂತಿ ಮತ್ತೆ ಮನೋಜ ಇಬ್ರು ಮನೆಗ್ ಬಂದು ಯಾರು ಇರೋದನ್ನ ನೋಡ್ಕೊಂಡು ನಿಧಾನಕ್ಕೆ ದೇವ್ರ ಮನೆ ಹತ್ರ ಹೋಗ್ತಿರ್ತಾರೆ. ಈ ಯಾರು ಇಲ್ಲ ಕಣೋ, ನಿಧಾನಕ್ಕೆ ಹೋಗ್ಬಿಟ್ಟು ದೇವ್ರ ಮನೇಲಿ ಈ ಹಣ್ಣನ್ನ ಇಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ, ಆ ಹಣ್ಣಿನ ಎದುರುಗಡೆನೆ ತಗೊಂಡೋಗಿಡ್ಬೇಕು ಅಂತ ಮನೋಜ ಹೇಳಿದಾಗ, ಹ್ಮ್ ಭಯ ಆಗ್ತಿದೆ ಕಣೋ, ನೀನೇ ತಗೊಂಡೋಗಿಡು ಅಂತ ಶಾಂತಿ ಹೇಳ್ತಾಳೆ. ಏ ಇಲ್ಲಪ್ಪ, ನನ್ ಕೈಲಾಗಲ್ಲ, ನನ್ ಭಯ ಆಗುತ್ತೆ ಅಂತ ಮನೋಜ ಹೇಳ್ತಾನೆ. ಯಾಕೋ ಎಲ್ಲದಕ್ಕೂ ನನ್ನನ್ನೇ ಸಿಕ್ಕಾಕಿಸ್ತೀಯಲ್ಲೋ ಅಂತ ಶಾಂತಿ ನಿಂಬೆ ಹಣ್ಣನ್ನೇ ನೋಡ್ತಿರ್ತಾಳೆ. ಬೈದಲ್ಲೇ ನಿಧಾನಕ್ಕೆ ದೇವ್ರ ಮನೆಗೆ ಹೋಗ್ತಿರ್ತಾಳೆ. ನಿಧಾನಕ್ಕೆ ನಿಂಬೆ ಹಣ್ಣನ್ನ ತಗೊಂಡೋಗಿ ದೇವ್ರ ಮನೇಲಿ ಇಟ್ಟಾಗ ಬೈದಲ್ಲೇ ಹಿಂದೆ ತಿರ್ಕೊಂಡು ಓಡ್ ಬಂದ್ಬಿಡ್ತಾಳೆ ಶಾಂತಿ. ಆದ್ರೆ ಆ ನಿಂಬೆ ಹಣ್ಣು ಕೆಳಗಡೆ ಉಳ್ಕೊಂಡು ಹಾಗೆ ಹೊರಟೋಗುತ್ತೆ. ಅದನ್ನ ಮನೋಜ ನೋಡಿ ನಡಗೋದಕ್ಕೆ ಶುರು ಮಾಡ್ತಾನೆ. ಏನಮ್ಮ ನಿಂಬೆ ಹಣ್ಣು ಈ ರೀತಿ ಉಳ್ಕೊಂಡ್ ಹೋಗ್ತಿದೆ, ಹಾಗಾದ್ರೆ ಆ ಹಣ್ಣಿಗೆ ಅಮ್ಮ ತುಂಬಾ ಪವರ್ಫುಲ್ ಇದೆ, ಏನಮ್ಮ ಮಾಡೋದು ಅಂತ ಮನೋಜ ಕೇಳ್ತಾನೆ. ಏ ಬೆಳಗ್ಗೆ ನೋಡಿದ್ರೇನೆ ಅಂತ ಗೊತ್ತಾಗೋದು ಅಂತ ಆ ಸ್ವಾಮೀಜಿ ಹೇಳಿಲ್ವೇನೋ, ನೀನ್ ಎತ್ಕೊಂಡೋಗಿಡೋಗೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ನಾನ್ ಹೋಗೋದಿಲ್ಲ ನಾನ್ ಹೋಗೋದಿಲ್ಲ ಅಂತ ಮನೋಜ ಓಡೋದಕ್ಕೆ ನೋಡ್ತಿರ್ತಾನೆ. ಆಗ ಶಾಂತಿ ಮನೋಜನ್ ಕೈ ಹಿಡ್ಕೊಂಡು ಎಳೆದಾಡ್ತಿರ್ತಾಳೆ. ಎಲ್ಲೋ ಹೊರಗ್ತಾ ಇದ್ಯಾ, ಅವಾಗ್ಲೇ ನಾನ್ ತಗೊಂಡೋಗಿಟ್ಟೆ ತಾನೆ, ಇವಾಗ ನೋ ನೀನ್ ಹೋಗಿಡೋಗು ಹೋಗು ಅಂತ ದೇವ್ರ ಮನೆಗೆ ತಳ್ತಾಳೆ ಮನೋಜನ ಶಾಂತಿ. ಎತ್ಕೊಳ್ಳೋ ಬೇಗ ಎತ್ಕೊಳ್ಳೋ ಅಂತ ಶಾಂತಿ ಹೇಳ್ತಿರ್ತಾಳೆ. ಮನೋಜ ಆ ನಿಂಬೆ ಹಣ್ಣನ್ನೇ ನೋಡ್ಕೊಂಡು ಬೈದಲ್ಲೇ ಕೈ ಹಾಕೋದಿಕ್ಕೆ ಹೋಗ್ತಿರ್ತಾನೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.